ಒಬ್ಬಟ್ಟು ಮಾಡೋಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. 1.5 ಪಾವು ತೊಗರಿಬೇಳೆ ಕಡಲೆಬೇಳೆ ಮಿಕ್ಸಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು 1.5 ಹೋಳು ಕಾಯಿ ತೊಗೊಂಡಿದ್ದೀನಿ. 1 ಬೌಲು ಬೆಲ್ಲ ತೊಗೊಂಡಿದ್ದೀನಿ. 5 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಮೈದಾನ ನಾನು ಆಲ್ರೆಡಿ ಎಣ್ಣೆ ಮತ್ತು ನೀರು ಒಂದು ಅರ್ಧ ಕೆಜಿ ಮೈದಾನ ಕಲಸಿಟ್ಕೊಂಡಿದ್ದೀನಿ. ಒಬ್ಬಟ್ಟು ಮಾಡೋಕ್ಕಿಂತ ಮುಂಚೆ 1 ಅವರ್ ಮುಂಚೆನೇ ನಾವು ಈ ಥರ ಕಲಸಿಟ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಆಲ್ರೆಡಿ ಕಲಸಿಟ್ಕೊಂಡಿದ್ದೀನಿ. ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ನಾನಿವತ್ತು ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ ಮತ್ತು ತೊಗರಿಬೇಳೆನ ತೊಗೊಂಡಿದ್ದೀನಿ. 2 ಲೀಟರ್ ನೀರು ತೊಗೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ 2 ಲೀಟರ್. ನಾನು ತೊಗರಿಬೇಳೆನ 1 ಗ್ಲಾಸ್ ತೊಗೋತಾ ಇದ್ದೀನಿ. ನೋಡಿ, ತೊಗರಿಬೇಳೆನ 1 ಗ್ಲಾಸ್ ತೊಗೋತಾ ಇದ್ದೀನಿ ನಾನು. ಅರ್ಧ ಗ್ಲಾಸ್ ಕಡಲೆಬೇಳೆ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಕಡಲೆಬೇಳೆ ಅರ್ಧ ಗ್ಲಾಸ್ ತೊಗೋತಾ ಇದ್ದೀನಿ. ಮಾಡಬೇಕಾದ್ರೆ ನಾವು ಈ ಥರ ಬೇಳೆಗಳನ್ನ ಹಾಕಬೇಕು. ನೀರು ಹಾಕಾದ್ಮೇಲೆ, ನೀರು ಮಳ್ಳಕ್ಕಿಂತ ಮುಂಚೆನೇ ಬೇಳೆ ಹಾಕಿದ್ರೆ ಒಂಥರ ಒಗ್ಗೊಗ್ರ ಅಂತ ಅನಿಸುತ್ತೆ. ಅದಕ್ಕೆ ನಾನು ನೀರು ಮಳ್ಳದ ಮೇಲೆ ಕಡಲೆಬೇಳೆ ಮತ್ತು ತೊಗರಿಬೇಳೆನ ಹಾಕಿದ್ದೀನಿ. ಇವಾಗ ಇದು ಮಳ್ಳಷ್ಟೊಳಗಡೆ ನಾವು ಮೈದಾ ಕಲಿಸ್ಕೊಂಡು ಇಟ್ಕೊಳ್ಳೋಣ. ಒಬ್ಬಟ್ಟು ಮಾಡೋಕ್ಕಿಂತ ಮುಂಚೆ ಯಾವಾಗಲೂ ಅಷ್ಟೇ ಮೈದಾನ ಬೇಗ ಕಲಸಿಟ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ಅರ್ಧ ಕೆಜಿ ಮೈದಾಕ್ಕೆ ನೀರು ಮತ್ತು ಎಣ್ಣೆ ಇದ್ದರೆ ಸಾಕು. ನಾನು ಇವಾಗ ಮೈದಾ ಹಾಕೋತಾ ಇದ್ದೀನಿ. ನಾವು ಒಬ್ಬಟ್ಟು ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಮೈದಾ ಚೆನ್ನಾಗಿರಬೇಕು. ಮೈದಾನ ಚೆನ್ನಾಗಿರೋದು ತೊಗೊಂಡು ಒಬ್ಬಟ್ಟು ಮಾಡಿದ್ರೆ ಒಬ್ಬಟ್ಟು ತುಂಬ ಸ್ಮೂತಾಗಿ ಬರುತ್ತೆ. ಈ ಥರ ಫಸ್ಟು ನಾನು ಮೈದಾನ ನೀರಾಗಿ ಕಲಸಿಟ್ಕೋತಾ ಇದ್ದೀನಿ. ಒಂದು ಚಪಾತಿ ಅದಕ್ಕೆ ಕಲಸಿಟ್ಟಿದ್ದೀನಿ. ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಮೀಡಿಯಮಾಗಿ ಕಲಸಿಟ್ಕೊಂಡಿದ್ದೀನಿ. ಅದು ಕಲಸಾದ್ಮೇಲೆ ಈ ಥರ ಮೇಲ್ಗಡೆ ಎಣ್ಣೆ ಹಾಕಿ 1 ಅವರ್ ನೆನೆಸಿಟ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ, ಸ್ವಲ್ಪನೂ ಕಿತ್ತೋಗಲ್ಲ. ಬೇಳೆನ ನಾವು ಹಿಂಗೆ ತೊಗೊಂಡಾಗ ಹಿಂಗೆ ಇಸ್ಕಿದ್ರೆ ಸಾಕು, ಗೊತ್ತಾಗೋಗುತ್ತೆ ನೋಡಿ. ಈ ಥರ ಹಿಂಗೆ ಪೇಸ್ಟ್ ಆಗಿದೆ ಅಂತ ಅಂದರೆ ಬೇಳೆ ಬೆಂದಿದೆ ಅಂತ ಅರ್ಥ. ಇವಾಗ ಇದನ್ನು ಒಂದು ಪಾತ್ರೆಗೆ ಸೋರಿಸ್ಕೊಳ್ಳೋಣ. ಫಸ್ಟು ನಾನು ಕಾಯಿನ ಮಿಕ್ಸಿಲಿ ಒಂದು ರೌಂಡು ಸಣ್ಣ ಮಾಡ್ಕೋತೀನಿ, ಪೌಡರ್ ಮಾಡ್ಕೊಳ್ಳೋ ಥರ ಮಾಡ್ಕೋತೀನಿ. ಫಸ್ಟ್ ಕಾಯಿನ ಪೌಡ್ರ್ ಮಾಡ್ಕೊಳ್ಳೋಣ. ಕಾಯಿ ಮತ್ತು ಏಲಕ್ಕಿ ಕಾಯಿನ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಪಾತ್ರೆಗೆ ಬೇಳೆ ಎಲ್ಲ ಹಾಕೋಬೇಕು. ಬೇಳೆ, ಕಾಯಿ ತುರಿ ಇವೆಲ್ಲ ಎಲ್ಲ ನಾನು ಬೇಳೆ ಬೇಯಿಸಿರೋ ಅಂಥ ಪಾತ್ರೆಗೆ ನಾನು ಬೇಳೆ ಮತ್ತು ಕಾಯಿ ಮತ್ತು ಏಲಕ್ಕಿ ಕಾಯಿ, ಕಾಯಿ ಮತ್ತು ಏಲಕ್ಕಿ ಕಾಯಿನ ಪೌಡ್ರ್ ಮಾಡ್ಕೊಂಡಿದ್ದಲ್ವ, ಅದನ್ನು ಹಾಕೋತಾ ಇದ್ದೀನಿ ಬೇಳೆ ಜೊತೆ. ಇವಾಗ ಬೆಲ್ಲನೂ ಕೂಡ ಹಾಕೋತಾ ಇದ್ದೀನಿ. ಬೆಲ್ಲನ ಒಂದು ಮುಕ್ಕಾಲು ಭಾಗದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸ್ವೀಟ್ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡಿ ಸಿಮ್ಗೆ ಹಾಕ್ಕೊಂಡು ಹುರ್ಕೋಬೇಕು. ಹುರಿದಷ್ಟು ನಾವು ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ವಾರಗಟ್ಟಲೆ ಇಟ್ಕೊಂಡ್ರೂ ಒಬ್ಬಟ್ಟು ಹಾಳಾಗಲ್ಲ. ನೋಡಿ, ಈ ಥರ ಸಿಮ್ಗೆ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ ಬೇಕು ಅಂದರೆ ಸ್ವಲ್ಪ ಬೆಲ್ಲನ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾಗಿದೆ. ಇವಾಗ ಹೂರ್ಣಕ್ಕೆ ಇವು ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾವು ರುಬ್ಕೋಬೇಕು. ನೋಡಿ, ನಾನು ಇವಾಗ ಹುರ್ದು ಇಟ್ಕೊಂಡು ಮತ್ತು ರುಬ್ಬಿಟ್ಕೊಂಡಿದ್ದೀನಿ ಹೂರ್ಣನ. ನಾವು ಯಾವಾಗಲೂ ಒಬ್ಬಟ್ಟು ಮಾಡ್ಬೇಕಾದ್ರೆ ಮೈದಾನ ಕಮ್ಮಿ ಹಾಕ್ಕೊಂಡು ಹೂರ್ಣನ ಜಾಸ್ತಿ ಹಾಕ್ಕೊಂಡ್ರೆ ಒಬ್ಬಟ್ಟು ಸ್ಮೂತಾಗೂ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಮೈದಾ ಜಾಸ್ತಿ ಹಾಕ್ದಷ್ಟು ಜಾಸ್ತಿ ಮೈದಾ ಮೈದಾ ಅಂದರೆ ತಿನ್ನೋಕ್ಕಾಗಲ್ಲ. ಹಂಗಾಗಿ ಹೂರ್ಣನ ಜಾಸ್ತಿ ಹಾಕ್ಕೊಂಡು ಒಬ್ಬಟ್ಟು ಮಾಡ್ಕೊಳ್ಳಿ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗೆಲ್ಲ ಆನ್ಲೈನಲ್ಲಿ ಸಿಗುತ್ತೆ ಒಬ್ಬಟ್ಟು ಮಾಡೋ ಅಂಥ ಪೇಪರು, ಮತ್ತು ಅಂಗಡಿಗಳಲ್ಲೂ ಸಿಗುತ್ತೆ. ಬೇಕು ಅಂದರೆ ನೀವು ಹೋಗಿ ಈ ಥರ ತೊಗೊಂಡು ಒಬ್ಬಟ್ಟನ್ನ ಅದ್ರ ಮೇಲೆ ಹಾಕಿ ತೊಟ್ಟಿದ್ರೆ ಒಬ್ಬಟ್ಟು ಒಂದು ಸ್ವಲ್ಪನೂ ಕಿತ್ತೋಗಲ್ಲ. ನೋಡಿ, ನಾನೀಗ ಏನು ತೋರಿಸಿದ್ದೀನಿ ಪ್ರೊಸೀಜರಲ್ಲಿ ಒಬ್ಬಟ್ಟು ಮಾಡಿದ್ರೆ ಒಂದು ಒಬ್ಬಟ್ಟು ಕಿತ್ತು ಹೋಗಲ್ಲ, ತುಂಬ ಚೆನ್ನಾಗಿ ಕೂಡ ಬರುತ್ತೆ. ನೋಡಿದ್ರಿ ಅಲ್ವಾ ನಾನು ಒಬ್ಬಟ್ಟನ್ನ ಯಾವ ಥರ ಈಸಿಯಾಗಿ ಮಾಡೋದನ್ನ ಹೇಳ್ಕೊಟ್ಟೆ ಅಂತ. ಒಂದು ಸಲ ಟ್ರೈ
ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂತ ತೋರಿಸ್ದೆ ಅಲ್ವಾ? ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡ್ತೀರಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮರಿಬೇಡಿ. Thank you for watching.